ಇದನ್ನ ಪತನ ಕಿರಣ ಅಂತ ಕರಿತೀವಿ. ಪತನ ಕಿರಣ. ಇದಕ್ಕೆ PQPE ಇಲ್ಲದ ನೋಡಿ, ಪತನ ಕಿರಣ. ಆಮೇಲೆ EF, E ಮತ್ತು ಯಾವುದು F ವಕ್ರೀಮ ಕಿರಣ ಅಂತ ಕರಿತೀವಿ. ಇಲ್ಲದ EF ಇಲ್ಲದ ನೋಡಿ. ಈ ಕಿರಣ ಪಟ್ಟಕದಲ್ಲಿ ಹಾದು ತನ್ನ ದಿಕ್ಕನ್ನು ಏನ್ ಮಾಡ್ತದ? ಬದಲಿಸ್ತದೆ, ಈ ಕಡೆ ಚಲಿಸ್ತದೆ. ಇದು ಗಾಳಿ ಮಾಧ್ಯಮ, ಇದು ಗಾಜು. ವಿರಳ ಮಾಧ್ಯಮ, ಇದು ದಟ್ಟ ಮಾಧ್ಯಮ. ಆಯ್ತಾ? ವಿರಳ ಮಾಧ್ಯಮ, ದಟ್ಟ ಮಾಧ್ಯಮ. ಇನ್ನು ಈ EF ದಿಂದ ಮತ್ತೆ ಏನ್ ಮಾಡುತ್ತೆ? ದಟ್ಟ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಆ ಬೆಳಕಿನ ಕಿರಣ ಚಲಿಸ್ತದೆ, ಮತ್ತೆ ತನ್ನ ದಿಕ್ಕನ್ನ ಬದಲಿಸ್ತದೆ. ಅವಾಗ ನಾವು ಅದನ್ನ FS ಅಂತ ಕರಿತೀವಿ. FS ಇಲ್ಲದ FS ನಿರ್ಗಮ ಕಿರಣ, ನಿರ್ಗಮ ಕಿರಣ. ಹಾಗೆ L cone A, it is cone A, it is cone B, cone C ಅಂತ. ಕೋನ್ ಬಿ ಮತ್ತು ಕೋನ್ ಸಿ, ಕೋನ್ ಎ, ಕೋನ್ ಬಿ, cone C ಅಂತ. ಇದು ಪಟ್ಟಕದ ಕೋನ. ಇನ್ನು LI ಬರುತ್ತಲ್ಲ, ಈ ಎಲ್ಲ ಏನದಲ್ಲ, ಈ ಕಿರಣ ನೋಡಿ, ಇಲ್ಲೊಂದು ಕೋನ ಬರ್ತದ. ಇದನ್ನ ಏನಂತೀವಿ? ಪತನ ಕೋನ ಅಂತ ಕರಿತೀವಿ. ಇದು ಆರ್ ಅದ, ಇಲ್ಲೊಂದು ಕೋನ ಅದ ನೋಡ್ರಿ, ಇದನ್ನ ವಕ್ರೀಭವನ ಕೋನ ಅಂತ ಕರಿತೀವಿ. ಇದು ನಿರ್ಗಮಿತ ಕೋನ ಇ ಅದ, ಇಲ್ಲಿ ಇಲ್ಲಿ ಇ ಅದ, ಇದು ನಿರ್ಗಮಿತ ಕೋನ ಅಂತ ಕರಿತೀವಿ. ಇದು ಯಾಕೆ ಹೊಡೆದಾರೆ ಇದನ್ನ? ಇದು ಲಂಬ ಇದೆ. ಗಾಜಿನ ಚಪ್ಪಡಿ ಲಂಬ ತಗೊಂಡಿದ್ದೆ ಗೊತ್ತೈತಿ? ಓರೆಯಾದ ಕಿರಣ ಗಾಳಿಯಿಂದ ಗಾಜನ್ನು ಪ್ರವೇಶ ಮಾಡುವಾಗ ತನ್ನ ದಿಕ್ಕನ್ನ ಬದಲಿಸಿತು. ಎಸ್, ಇದು ಇದು ಏನಂತ ಕರಿತೀವಿ? ಲಂಬ ಇದೆ. ಹೌದು, ಈ ಲಂಬ ಎಲ್ಲದ? AB ಮೇಲೆ. ಈ ಲಂಬ ಎಲ್ಲದ? AC ಮೇಲೆ. ಅರ್ಥ ಆಗತ್ತ? ಎಸ್. ಹಾಗಾದ್ರೆ ಕೋನ್ ಆರ್ ವಕ್ರೀಭವನ ಕಿರಣ, ಕೋನ್ ಇ ನಿರ್ಗಮಿತ ಏನು ಕೋನ, ಆಮೇಲೆ ಕೋನ್ ಡಿ ಅದಲ್ಲ, ಇದು ದಿಕ್ಪಲ್ಲಟ ಕೋನ ಅಂತ ಕರಿತೀವಿ. ಡಿ ಇಲ್ಲದ ಇಲ್ಲದ ದಿಕ್ಪಲ್ಲಟವಾದಂತಹ ಕೋನ ಅಂತ ಕರಿತೀವಿ. ಹಾಗಾದ್ರೆ ಇದ್ರೊಳಗೆ ಬಿಳಿಯ ಬಣ್ಣದ ಬೆಳಕು ವಕ್ರೀಭವನ ಹೊಂದಿ ಏಳು ಬಣ್ಣಗಳನ್ನ ಏನ್ ಮಾಡ್ತದ? ವಿಭಜಿಸುತ್ತದೆ ಅಂತ ಹೇಳಿ ಈಗಾಗಲೇ ನೀವು ಇದನ್ನ ರೋಹಿತ ದರ್ಶಕದ ಮೂಲಕ ಏನ್ ಮಾಡಿದಿರಿ? ಪರೀಕ್ಷೆ ಕೂಡ ಮಾಡಿದಿರಿ. ಹಾಗೂ ನೀವು ಇಲ್ಲಿ ಗಾಜಿನ ಪಟ್ಟಕಗಳನ್ನು ಕೂಡ ತೋರಿಸಿದಿರಿ. ನೀವು ಗಾಜಿನ ಪಟ್ಟಕಗಳು ಅಂತ ತೋರಿಸಿ. ಇದಕ್ಕೆ ಎಷ್ಟು ಮುಖ ಅದಾವ?
ಐದು ಮುಖ.
ಐದು ಮುಖಗಳನ್ನ ಹೊಂದಿದೆ. ಹಾಗಾದ್ರೆ ಆ ಏಳು ಬಣ್ಣಗಳು ನಿಮಗೆ ಸ್ಪೆಕ್ಟ್ರೋಸ್ಕೋಪ್ ಕೂಡ ಇದೆ, ಚಿತ್ರ ಕೂಡ ತೋರಿಸಿ. ಹೌದಾ? ಯಾವ ಬಣ್ಣ ಮೇಲೆ, ಯಾವ ಬಣ್ಣ ಕೆಳಗದ ಅನ್ನುವಂಥದ್ದು ಇಲ್ಲದ ಬಣ್ಣಗಳು. ಒಂದು ಆರ್ ರೈಟ್ ಅರ್ಥಾಗತ್ತಾ? ಮೊದಲು ಇರ್ತದ ಫಸ್ಟ್ ಫಸ್ಟ್ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಹಾಗಾದ್ರೆ ಇಲ್ಲಿ ಹೀಗೆ ಈಗ ಅರ್ಥ ಆಗತ್ತಲ್ಲ ಅದು? ಎಸ್. ಇದಕ್ಕೆ ಸರಿಯಾಗಿ ನೀವು ಗುರುತಿಸ್ಬೇಕು ನಾವು. ABC ಅರ್ಥ ಆಗತ್ತ? ಇಷ್ಟು ಸಿಂಪಲ್ ಇರಲಿ. ಎರಡನೇದು ಆರೆಂಜ್, ಕಿತ್ತಳೆ ಬಣ್ಣ.
ಆರೆಂಜ್.
ಮೂರು ವೈ ಯೆಲ್ಲೋ, ಹಳದಿ ಬಣ್ಣ. ನಾಲ್ಕು ಜಿ ಗ್ರೀನ್, ಹಸಿರು. ಐದು ಬಿ ಬ್ಲೂ ಕಲರ್, ನೀಲಿ. ಆರು ಐ, ಇದು ಐದು ಇಂಡಿಗೋ, ಊದಾ, ಅಂದ್ರೆ ಬೂದು ಬಣ್ಣ ಅಂತ ಕರೀತಾರೆ ಅದನ್ನ. ಬೂದು ಬಣ್ಣ. ಇನ್ನು ಏಳು ವಿ ವೈಲೆಟ್, ನೇರಳೆ ಬಣ್ಣ.
ನೇರಳೆ.
ಇದು ಇಷ್ಟು ಇಂಗ್ಲಿಷ್ ಒಳಗೆ ಏನ್ ನೆನ್ಪಿಡ್ಬೇಕು? VIBGYOR.
M G.
VIBGYOR, VIBGYOR ಅಂತ ನೆನ್ಪಿಡ್ರಿ. ಅಥವಾ K K K K ಹ ಕೆ ಕೆ ಹ ಹ ನಿ ಉ ನೆ. ಏನ್ ನೆನ್ಪಿಡ್ತೀರಿ ಗೊತ್ತಿಲ್ಲ. ಏನೋ ಒಂದು ಸಿಂಬಲ್ ಇದು ನೆನ್ಪಿಟ್ಕೊಂಬಿಡಿ ಸರ್. ಎರಡು ನೆನ್ಪಿಡ್ಬೇಕು ನೀವು, ಕನ್ನಡನೂ ಇಂಗ್ಲೀಷ್. ನೀವು ಕನ್ನಡ ಬಹಳ ದೊಡ್ಡದಾಗತ್ರಿ ಅಂತಂದ್ರೆ ಇವು ನೆನ್ಪಿಡ್ಬೇಕು, ಇಂಗ್ಲೀಷ್ ನೆನ್ಪಿಡ್ಬೇಕು. ನೀವು ಎಕ್ಸಾಮ್ದಲ್ಲಿ you write any language. ಇದನ್ನ ಇಂಗ್ಲೀಷ್ನಾಗ ಬರ್ರಿ, ಕನ್ನಡ ಬರ್ರಿ, ಹಿಂದೆ ಬರೀಬೇಡ. ಅರ್ಥ ಆಯ್ತಾ?
ಸಿಗ್ಲಿ.
ಪತನ ಕಿರಣ, ವಕ್ರೀಭವನ ಕಿರಣ, ನಿರ್ಗಮ ಕಿರಣ, ಪಟ್ಟಕದ ಕೋನ, ಪತನ ಕೋನ, ವಕ್ರೀಭವನ ಕಿರಣ, ನಿರ್ಗಮಿತ ಕೋನ, ದಿಕ್ಪಲ್ಲಟ ಕೋನ. ಇಷ್ಟು ಪಟ್ಟಿಯನ್ನ ಬಿಡಬೇಕು. ನಾವು ಇದಕ್ಕೆ ಸೋಲಾರ್ ಸ್ಪೆಕ್ಟ್ರಮ್ ಅಂತ ಕರಿತೀವಿ.
Solar spectrum.
Solar ತೋರಿಸಿದ್ದೀನಿ ನಿಮ್ಗೆ ಸೋಲಾರ್ ಸ್ಪೆಕ್ಟ್ರಮ್ ಅಂತ. ಸ್ಪೆಕ್ಟ್ರಮ್ ಅನ್ನೋದು ಇನ್ನೊಂದು, ಇಲ್ಲಿನ ನೀವು ಹೈಯರ್ ಕ್ಲಾಸ್ ಹೋದಾಗ ಅಲ್ಲಿ ಆ ಬಣ್ಣಗಳ ಮಧ್ಯದಲ್ಲಿ ಏನ ಅದೆರಡು ಏನಿರ್ತದ, ಒಂದಕ್ಕೊಂದು ಓವರ್ಲ್ಯಾಪ್ಸ್ ಆಗಿರ್ತದ, ಮಿಕ್ಸ್ ಕಣ್ಣ ಕಾಣ್ತದ, ಮಿಶ್ರಣ ಕಣ್ಣ ಕಾಣ್ತದ ನಮಗೆ, ಒಂದು ಬಣ್ಣ ಮತ್ತೊಂದು ಬಣ್ಣ. ಹೈಯರ್ ಲೆವೆಲ್ಗೆ ಹೋದಂಗ ಈ ಸ್ಪೆಕ್ಟ್ರೋಸ್ಕೋಪ್ಸ್ ಏನಿದಾವಲ್ಲ, ಹೈಯರ್ ಸ್ಪೆಕ್ಟ್ರೋಸ್ಕೋಪ್ ಸ್ಪಷ್ಟವಾಗಿ ಏನು ನಮ್ಮ ಮಧ್ಯದಲ್ಲಿ ಗೆರೆಗಳು ಬರ್ತಾವ, ಮಧ್ಯದಲ್ಲಿ ಗೆರೆಗಳು ಬರ್ತಾವೆ. ಅದನ್ನ ಅಧ್ಯಯನ ಮಾಡಲಿಕ್ಕೆ ಆ ಸ್ಪೆಕ್ಟ್ರೋಸ್ಕೋಪ್ ಏನ್ ಮಾಡ್ತಾರೋ, ಬಳಸ್ತಾರೋ ಅನ್ನುವಂಥದ್ದನ್ನ ಅರ್ಥ ಕಟ್ ಮಾಡಿ.